ಹ್ಮ್ ಯಾ ಯಾ.
ಆಯ್ತು ಬಿಡು, ಸಾಕ್ಬಿಡು. ಓಪನ್ ಇಟ್ಟಿದ್ರಲ್ಲ ಬಿಗಿನಿಂಗ್ ನಾವು ಮಾಡಿದ್ದು, ಎಲ್ಲದರಲ್ಲೂ ಲಾರ್ವಾ ಸಿಗ್ತದೆ.
ಫಿಫ್ಟೀನ್ ಡೇಸ್ ಅಲ್ಲಿ
ಹಾ, ಈಗ ಸ್ವಲ್ಪ ಅವೇರ್ನೆಸ್ ಬಂದಿದೆ.
ಅಕ್ಕ, ಈ ತರ ಓಪನ್ ಇದ್ರೆ ನೀವು ಮುಚ್ಚಿಡ್ಬೇಕು.
ಮುಚ್ಚಬೇಕು.
ಯಾಕಂದ್ರೆ ಕ್ಲೀನ್ ಇಡ್ ಕ್ಲೀನ್ ನೀರಲ್ವಾ ಇದು? ಕ್ಲೀನ್ ನೀರಲ್ಲೇ ಬರೋದು.
ಆಯ್ತು, ಆ ಥರ ಆದ್ರೆ ಪರವಾಗಿಲ್ಲ.
ನೀರ್ ನೀರನ್ನ
ಏನಮ್ಮ?
ನೀರು ಇದು ನಾವು ಈ ನೀರ್ ಹಿಡಿತಿದ್ದಾನೆ, ಅದು ದಿನಾಲೂ ಯೂಸ್
ಹಾ ಹಾ
ಬೇಡಮ್ಮ, ಬೇಡಮ್ಮ, ಎಲ್ಲ ಅಲ್ಲೇ ಇರಿ, ಎಲ್ಲ ಅಲ್ಲೇ ಇರಿ, ತಗೊಂಡ್ಬಂದಿದ್ದಾರೆ ಅಲ್ಲೇ.
ಮಾಡ್ಬೇಕು. ಅದು ಹಂಗೆ ಇದ್ರೆ ಅದು ಸಾಲಿ ಅದರಿಂದ ಸೊಳ್ಳೆ ಬರುತ್ತೆ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮತ್ತೆ ನೀರು ಹಂಗೆ ಇಟ್ಟಿದ್ರೆ ಅದನ್ನ ಮುಚ್ಚಿಬಿಡ್ಬೇಕು, ಓಪನ್ ಓಪನ್ ಇಡಬಾರ್ದು, ಆಯ್ತಾ?
ಇದೆ ಇದೆ.
ಅವಾಗ ಬಂದ ಸೊಳ್ಳೆ ಬಂದು ಕೂತ್ಕೊಂಡು ಮೊಟ್ಟೆ ಹಾಕ್ಬಿಡ್ತದೆ, ಅದಕ್ಕೆ ಬಿಡಬಾರ್ದು. ಅದು ಉಪಯೋಗ ಮಾಡ್ತಾ ಇರ್ಬೇಕು ಅಥವಾ ಮುಚ್ಚಿಬಿಡ್ಬೇಕು. ನಿಮ್ಮ ಮನೆಗಳೆಲ್ರಿಗೂ ಹೇಳ್ಬೇಕು ನೀವು, ಆಯ್ತಾ?
Yes sir.
ಮತ್ತೆ ಎಲ್ಲಿ ಈ ತರ ಆ, ನಿಮ್ಮ ಕೈ ಕಾಲಿಗೆ ಈ ಕ್ರೀಮ್ ಕ್ರೀಮ್ ಹಾಕೊಳ್ಳಿ, ನೀರು ಶೇಖರಣೆ ಆಗ್ಬಾರ್ದು.
ಆಯ್ತು. ಬಂದಿದೆ.
ಹಾ, ನೋಡ್ಕೊಳ್ಳಿ, ಹೇಳಿದಿರಲ್ಲ.
ನಾವು ಕಟ್ಟಿರೋದು ಆ ಕಡೆ ಅಲ್ವಾ?
ನೀವೇನಾಗಿದ್ದೀರಮ್ಮ? ಇವಾಗ ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡಿ ಮಕ್ಕಳಿಗೆಲ್ಲ.
ಡೈಲಿ ಪ್ರೇಯರ್ ಟೈಮಲ್ಲಿ ಹೇಳ್ತಾ ಇರ್ತೀವಿ.
ಹೇಳ್ತಾ ಇದ್ದೀರಾ?
ಈಗಾಗಲೇ ಇವರಿಂದ ಎಲ್ಲ ಬಂದು ಅವೇರ್ನೆಸ್
ಮಾಡಿದ್ದೀರಾ?
ಬಂದು
ಯಾರಿಗೆ ಡೆಂಗ್ಯೂ ಬಂದಿರೋದು ಆ ಥರ ಏನಾಗಿಲ್ಲ
ಇಲ್ಲ ಸರ್, ನಮ್ಮ ಸ್ಕೂಲಲ್ಲಿ ಏನು ಬಂದಿಲ್ಲ.
ಜಸ್ಟ್ ಪ್ರಿಕಾಷನ್
ನೋಡಿ, ಯಾಕಂದ್ರೆ ಇನ್ನು ಸೆಪ್ಟೆಂಬರ್ ವರೆಗೂ ಮಳೆ ಬರ್ತಾ ಇರ್ತದೆ.
ಇವ್ರಿಗೆ ಅವ್ರ ಪೇರೆಂಟ್ಸ್ ಹೋಗಿ ಹೇಳ್ಬೇಕು, ಕ್ಲೀನ್ ನೀರು ಒಂದು ಇದ್ರಲ್ಲಿ ಹಾಕ್ತಿರಲ್ಲ ಪಾತ್ರೆಯಲ್ಲಿ, ನೀವು ಮುಚ್ಚಿಡ್ಬೇಕು. ಮತ್ತೆ ಎರಡ್ ಮೂರ್ ದಿವಸ ಹಾಗೆ ಬಿಟ್ರೆ ಅದರಲ್ಲಿ ಆ ಸೊಳ್ಳೆ ಲಾರ್ವಾ ಚೇಂಜ್ ಆಗುತ್ತೆ.